ಕನ್ನಡ ಮನಸ್ಸುಗಳಿಗೆ ಕನ್ನಡ ರಾಜ್ಯೋತ್ಸವ ಸುಭಾಷೆಯನ್ನು ತಿಳಿಸುತ್ತ ಇವತ್ತು ಕನ್ನಡದ ಕಂಪು ಕನ್ನಡದ ಹಿಂಪು ಬಾಲಸ ಕನ್ನಡ ಡಿಂಡಿಮ ಈ ಮುಳಬಾಗಲ್ ತಾಲೂಕಿನ ಎಲ್ಲ ಸಡಗರ ಮಾಡತಕ್ಕಂಥ ಎಲ್ಲ ಕನ್ನಡ ಮನಸ್ಸುಗಳಿಗೆ ಮತ್ತೊಮ್ಮೆ ಕನ್ನಡ ರಾಜ್ಯೋತ್ಸವ ಸುಭಾಷಿಯನ್ನು ತಿಳಿಸ್ತಾ ಇವತ್ತು ಏನೇ ಎಲ್ಲ ನನ್ನ ಆಟೋ ಚಾಲಕರು ಎಲ್ಲ ಒಟ್ಟುಗೂಡಿ ಕನ್ನಡ ನಾಡಿನ ಎಲ್ಲ ಮನಸ್ಸುಗಳು ಒಟ್ಟು ಇವತ್ತೇನು ಮೆರವಣಿಗೆಯಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲ ಆಟೋ ಚಾಲಕರಿಗೆ ಈ ಶಾಸಕರಿಂದ ನಿಮಗೆ ಕೃತಜ್ಞತೆ ಸಲ್ಲಿಸುತ್ತ ಹಾಗೂ ಇವತ್ತಿನ ಸಾಯಂಕಾಲ ರಸಂಜ ಕಾರ್ಯಕ್ರಮ ನಮ್ಮ ನೆಚ್ಚಿನ ಗಾಯಕರಾಗಿದ್ದ ನವೀನ್ ಸರ್ಜು ಅವರು ಮತ್ತು ರಾಜೇಶ್ ಕೃಷ್ಣ ಅವರು ಮತ್ತು ಪಾವಗಡ ಮಂಜು ಮತ್ತು ನಮ್ಮ ಜಗಪ್ಪ ಅವರು ಕೂಡ ಎಲ್ಲ ಬಂದು ನಮ್ಮನ್ನ ನಮ್ಮ ರಂಜಿಸ್ಲಿಕ್ಕೆ ನಿಮ್ಮನ್ನ ಮೀಟ್ ಮಾಡ್ಲಿಕ್ಕೆಲ್ಲ ಬರ್ತಾ ಇದ್ದಾರೆ ದಯವಿಟ್ಟು ಎಲ್ಲ ನನ್ನ ಮುಳಭಾಗ ತಾಲೂಕಿನ ಕನ್ನಡನ ಪರಿಸ ವ್ಯಕ್ತಿಗಳು ಕನ್ನಡನ ಉಳಿಸುವಂತ ವ್ಯಕ್ತಿಗಳು ಭಾಗ ನಾವು ಮೂಡ ಭಾಗದ ಮುಳಭಾಗ ತಾಲೂಕಿನ ಎಲ್ಲ ಕನ್ನಡ ಮನಸ್ಸುಗಳು ಕೂಡ ನಾವೆಲ್ಲ ಬಂದು ಈ ಕಾರ್ಯಕ್ರಮನ ಯಶಸ್ವಿಗೊಳಿಸಬೇಕಂತ ಕೇಳ್ಕೊಂತ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಈ ಕಾರ್ಯಕ್ರಮಕ್ಕೆ ಆಯೋಜನೆ ಮಾಡಿರ್ತಕ್ಕಂತ ಎಲ್ಲ ನನ್ನ ಕನ್ನಡ ಪರ ಸಂಘಟನಾ ಅಧ್ಯಕ್ಷರಿಗೂ ಕನ್ನಡ ಪರ ಸಂಘಟನೆಗಳಿಗೂ ಎಲ್ಲರಿಗೂ ನಮಸ್ಕರಿಸುವಂತ ಸಾಯಂಕಾಲ ರಸಪುಂಜ ಕಾರ್ಯಕ್ರಮನ ತುಂಬಾ ಅದ್ದೂರಿಯಾಗಿ ಎಲ್ಲ ಪಕ್ಷದ ನಾಯಕರು ಕೂಡ ಬರ್ತಾ ಇದ್ದಾರೆ ಎಲ್ಲ ಕನ್ನಡ ಮನಸ್ಸುಗಳು ಬರ್ತಾ ಇದ್ದಾರೆ ಸೊ ಅದರಿಂದ ನಾವೆಲ್ಲ ಬಂದು ಸಾಯಂಕಾಲ ಈ ಭುವನೇಶ್ವರಿಯ ಕನ್ನಡ ಏನು ಬಿ ವಿಜಿ ಗುಂಡಪ್ಪ ಅವರು ಬಂಧಿಸತಕ್ಕಂತ ಈ ನೆಲವನ್ನ ಮಣ್ಣ ನಟಿ ನಮ್ಮೆಲ್ಲ ಸೌಂದರ್ಯ ನಡೆಸ್ತಕ್ಕಂಥ ಸೌಂದರ್ಯ ಈ ಒಂದು ಮಣ್ಣನ್ನ ನಾವು ಕನ್ನಡದ ಗೋಪಾಡದಲ್ಲಿ ಇದೀವಿ ಕನ್ನಡವನ್ನ ರಂಜಿಸ್ತೀವಿ ಕನ್ನಡವನ್ನ ಪ್ರೀತಿಸ್ತೀವಿ ಅಂತ ಹೇಳ್ತಾ ತಮ್ಮೆಲ್ಲರಿಗೂ ಕನ್ನಡ ಶುಭಾಶಯ ತಿಳಿಸುತ್ತಾ ಸಾಯಂಕಾಲ ನಿಮ್ಮನ್ನೆಲ್ಲ ಮೀಟ್ ಮಾಡಿ ನಿಮ್ಮನೆಲ್ಲಾ ನೋಡಿ ನಿಮ್ಮನ್ನೆಲ್ಲಾ ರಂಜಿಸ್ತಾ ಇನ್ನೂ ಸಾಕಷ್ಟು ಸೃಷ್ಟಿಗಳನ್ನ ಮಾತಾಡ್ಬೇಕಂತಿದೆ ದಯವಿಟ್ಟು ಎಲ್ಲರೂ ತಪ್ಪುದೇ ಎಲ್ಲ ನನ್ನ ಅಕ್ಕ ತಂಗಿಯರು ಎಲ್ಲ ನನ್ನ ಯುವಕ ಮಿತ್ರರು ಎಲ್ಲ ನನ್ನ ಕನ್ನಡ ಮನುಷ್ಯರು ಕೂಡ ಸಾಯಂಕಾಲ ಬಂದು ಈ ಕಾರ್ಯಕ್ರಮ ಯಶಸ್ವಿಗೊಳಿಸ್ಬೇಕಂತ ತಮ್ಮಲ್ಲೇ ಕೇಳ್ಕೋತೇ ನಮಸ್ಕಾರ ಮತ್ತೊಮ್ಮೆ ಸಾಯಂಕಾಲ ಯಾರು ಮಿಸ್ ಮಾಡಬೇಡಿ ಬೆಳಿಗ್ಗೆ ಬಂದಿವಲ್ಲ ಅನ್ಬಿಟ್ಟು ಅದಕ್ಕೆ ಸಾಯಂಕಾಲ ಬಂದು ಇದು ನೀವೆಲ್ಲ ಕಾರ್ಯಕ್ರಮ ಕಾರ್ಯಕ್ರಮ ಯಶಸ್ವಿಗೊಳಿಸ್ಬೇಕಂತ ತಮ್ಮಲ್ಲಿ ಮತ್ತೊಮ್ಮೆ ಮತ್ತೊಮ್ಮೆ ಮನವಿ ಮಾಡ್ಕೊಂತ ನಮಸ್ಕಾರ